ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ. ಶಿವಾಯ. ದೇವಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣ ಅಂತ. ಇವತ್ತಿನ ಟಾಪಿಕ್ ಏನಂದ್ರೆ, ನಿಮ್ಮ ವ್ಯಕ್ತಿಯ ಸುಪ್ತ ಮನಸ್ಸಿನ ಭಾವನೆಗಳೇನು, subconscious thoughts and feelings of your person, deep situated deep feelings ಏನದ ಅಂತಂದು ಅರ್ಥ. ಓಕೆ, ಸೊ ಯಾವ ವ್ಯಕ್ತಿದ ಡೀಪ್ ಫೀಲಿಂಗ್ಸ್ ನೀವು ನೋಡಬೇಕು. ನೀವೊಬ್ಬರು ಭಾಳ ಇಷ್ಟಪಡ್ತಿರ್ತೀರಿ ಆ ವ್ಯಕ್ತಿನ, ನೀವು ನಿಜವಾಗ್ಲೂ ಅವ್ರ ಮನಸ್ಸೊಳಗೆ ಏನು ನಡೀತಾ ಐತಿ, ಅವ್ರ ಮ ಅಂದ್ರೆ ಮೈಂಡ್ ಒಳಗೆ ಏನು ನಡೀತಾ ಐತಿ, ಅವ್ರ ಪೂರಕ ಪೂರ ಅವರು ನೀವು ಏನು ನಿಮ್ಮ ಬಗ್ಗೆ ಯೋಚನೆ ಡೀಪಾಗಿ ಏನು ಒಂದು ಥಾಟ್ ಇಟ್ಕೊಂಡಾರ ಅಂತಂದು ಯಾರ ಬಗ್ಗೆ ತಿಳ್ಕೊಬೇಕಂದ್ರೆ ಅಂಥ ವ್ಯಕ್ತಿನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗ್ತೈತಿ. Okay, so welcome to my channel Awaken Tarot with Nikitha. Nikitha Tarot, Nikitha tarot reading, Awaken Tarot with Nikitha, Kannada tarot reading, tarot card reading in Kannada, tarot reading in Kannada, tarot reading Kannada. Okay, today tarot card reading in Kannada ಅಥವಾ today Kannada tarot reading, love readings, third party situation tarot, no contact tarot, current feelings tarot. Okay, ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದಾರ, ಯಾರು ನಿಮ್ಗೆ ಭಾಳ ಪ್ರೀತಿ ಮಾಡ್ತಾರೆ, ಅವ್ರು ಏನು ಯೋಚನೆ ಮಾಡ್ತಾರೆ, ಎಲ್ಲ ನೋಡ್ಬೇಕಂತ ಹುಡ್ಕಾಕತ್ತಿದ್ರೆ ಅಂದ್ರೆ so you are in the right place. ನಿಮಗೆಲ್ಲಾನು ಇಲ್ಲಿ ಸಿಗ್ತಾ ಐತಿ. ಸೆಲೆಕ್ಟ್ ಮಾಡ್ಕೊಂಡಿರಿ ಅಂತ ಅನ್ಕೊಂತಾನೆ ಆ ವ್ಯಕ್ತಿನ. ಸೊ ಆ ವ್ಯಕ್ತಿಯ ಸುಪ್ತ ಮನಸ್ಸಿನ ಭಾವನೆಗಳು, ಸಬ್ ಕಾನ್ಷಿಯಸ್ ಡೀಪ್ ಫೀಲಿಂಗ್ಸ್, ಸುಪ್ತ ಮನಸ್ಸೊಳಗೆ ಏನೈತಿ ನಿಮ್ಮ ಬಗ್ಗೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ. Letting go, courage, new vision. So ಎರಡು ಮೇಜರ್ ಅರ್ಕನ ಬಂದ್ವಿಲ್ಲ, ಇನ್ನೊಂದು the rebel ಬಂತ. ಓಕೆ, ಡನ್. ಅಂದ್ರೆ ನೋಡ್ರಿ, ನಿಜವಾಗ್ಲೂ ಲೈಫ್ ಚೇಂಜಿಂಗ್ ಅಂದ್ರೆ ಇದು ನಿಮ್ಗೆ ಪರ್ಮನೆಂಟ್ ಆಗಿ ಇರುವಂಥ ಒಂದು ಡೀಪ್ ಅವರಿಗೆ ಫೀಲಿಂಗ್ಸ್ ಇವು. The rebel, compromise, understanding, done. ಹ್ಞೂ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಡೀಪಾಗಿ ನಿಮ್ಮ ಬಗ್ಗೆ ಏನು ಯೋಚನೆ, ಡೀಪ್ ಫೀಲಿಂಗ್ಸ್ ಏನದಾವು, ಸುಪ್ತ ಮನಸ್ಸೊಳಗೆ ಅವ್ರಿಗೆ ಏನದಾವು, ಅದನ್ನು ಹೇಳ್ಕೊಂಡಿರಂಗಿಲ್ಲ, ಆ್ಯಕ್ಷನ್ ಹೇಳಂಗಿಲ್ಲ, ಬಟ್ ಅವ್ರಿಗೆ ಇರ್ತತಿ ಒಳಗೆ ಒಂದು ಫೀಲಿಂಗ್. ಅದು ಭಾಳ ಸಿಟ್ಟು ಬಂದಿರ್ಬೇಕು, ಭಾಳ ದುಃಖ ಆಗಿರ್ಬೇಕು ನಿಮ್ಮ ಮ್ಯಾಗ, ಅವಾಗ ಅವು ಬರ್ತಾವೆ ನೋಡ್ರಿ ಹೊರಗೆ. ಕೆಲವೊಂದು ಸಲ ನಿಮ್ಮ ಬಗ್ಗೆ ಏನು ಅನಿಸುತ್ತಲ್ಲ, ಹ್ಞೂ ಅಂಥ ಫೀಲಿಂಗ್ಸ್ ಇವು, ಡೀಪಾಗಿರೋ ಅಂಥ ಫೀಲಿಂಗ್ಸ್ ಇವು. ಓಕೆ, ಸೊ ಅವ್ರಿಗೆ ನಿಮ್ಮ ಬಗ್ಗೆ ಏನು ಫೀಲಿಂಗ್ಸ್ ಐತಿ ಡೀಪ್ ಒಳಗೆ ಸಬ್ ಕಾನ್ಷಿಯಸ್ಲಿ ಅಂತಂದ್ರೆ, ಕೆಲವೊಂದು ವಿಷಯಗಳನ್ನ ನೀವು ಭಾಳ ಹಿಡ್ಕೊಂಡು ಹಿಡ್ಕೊಂಡು ಅದ್ರ ಬಗ್ಗೆ ಭಾಳ ಕೊರಿತೀರಿ ಅನ್ಸುತ್ತೆ, ಅಥವಾ ಆ ವಿಷಯ ಬಗ್ಗೆ ಇಟ್ಕೊಂಡು ಭಾಳ ಬೇಜಾರು ಮಾಡ್ಕೊತೀರಿ, ಎಮೋಷನಲ್ ಹಾಕಿರಿ.
ಹೇಳಿದ್ದ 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 ಅಂದರೆ ಇವ್ರ ಬಗ್ಗೆ ಅಂತಲ್ಲ, ಜೀವನದಾಗ ಏನೇ ಇರಲಿ let go ಮಾಡಕ್ಕೆ ನೀವು ತಯಾರಿರಂಗಿಲ್ಲ. ಅವ್ನು ಬಿಟ್ಟು ಬಿಡ್ಬೇಕಲ್ಲ, ಕೆಲವೊಂದು ವಿಷಯನ ಆಗ ಹೋಗ್ಬಿಟ್ಟಿರ್ತಾವು, ಏನು ಮಾಡಕ್ಕೆ ಬರಂಗಿಲ್ಲ. ಬಟ್ ಅವ್ನ ಆಗಕ್ಕೆ ನೀವು ಬಿಡಂಗಿಲ್ಲ ಅವನ್ನ. ಆ ವಿಷಯ ಬಿಟ್ಟು ಹೋಗಿರ್ತೈತಿ, ಯಾರೋ ಏನೋ ಅಂದಿರ್ತಾರ, ಅವ್ರು ಅಂದರ್ ಹೋಗ್ಬಿಟ್ಟಿರ್ತಾರ, ನೀವು ಅದ್ರ ಅವ್ರದ್ದು ಅಲ್ಲೇ ಇರ್ತೀರಿ. ಅವ್ರು ಹಂಗಂದ್ರು ಇನ್ನೂ ಹತ್ತು ವರ್ಷ ಆದ್ರೂ ಅದನ್ನ ಅಂತಿರ್ತೀರಿ. ಆಗಲ್ಲ ಒಂದು ಎರಡು ತಿಂಗಳು ಮುಗಿದು ಹೋಗಿರ್ತೈತೆ ಅದು ಆಗಿದ್ದೆಲ್ಲ. ಅದನ್ನು ಸುಧಾರಿಸ್ಕೋಬೇಕು, ಅದನ್ನು ಸರಿ ಮಾಡ್ಕೋಬೇಕು, ಅದನ್ನು ಏನು ಕಲ್ತೆ ಅನ್ನೋದಿಲ್ಲ. ನೀವು let go ಮಾಡೋಕೆ ಭಾಳ ಕಷ್ಟಪಡ್ತೀರಿ ಅಂತ ಅವ್ರಿಗೆ ಅನಿಸುತ್ತೆ. ಭಾವನೆ ಬಗ್ಗೆ ಹೇಳ್ತದೆ. ಇಲ್ಲಿ ಎಮೋಷನ್ ಅಟ್ಯಾಚ್ಮೆಂಟ್ಸ್ ಏನದಾವಲ್ಲ ಕೆಲವೊಂದನ್ನು let go ಮಾಡೋದು ಕಲಿಬೇಕು ಅಂತ ಅವ್ರಿಗೆ ಅನಿಸುತ್ತೆ. ಭಾಳ ಧೈರ್ಯ ಅದಿರಿ ನೀವು, ಓಕೆ, ಧೈರ್ಯವಂತರದಿರಿ. ಏನೇ ಕಷ್ಟ ಬಂದ್ರೂ ಎದುರಿಸ, ಬಟ್ ಎಮೋಷ್ನಲಿ ಭಾಳ ನೀವು ವೀಕ್ ಅದಿರಿ ಅನ್ನಿಸುತ್ತೆ ಅವ್ರಿಗೆ. ಯಾಕಂದ್ರೆ ನಿಮ್ಮ ಜೀವನ ನೋಡಿದ್ಮೇಲೆ, ನಿಮ್ಮನ್ನ ಅರ್ಥ ಮಾಡ್ಕೊಂಡ್ಮೇಲೆ ಅವ್ರಿಗೆ ಅನ್ಸಿದ್ ಬಂದ ಏನೇ ಕಷ್ಟ ಬಂದ್ರೂ ನೀವು ಎದುರಿಸಿರಿ, ಏನೇ ಕಷ್ಟ ಬಂದ್ರೆ ನಿಮ್ಮನ್ನು ನೀವು ಬಿಟ್ಕೊಟ್ಟಿಲ್ಲ, ಒಂಥರ ನೀವು ಎಲ್ಲರ ಹತ್ರನೇ ಸೈ ಅನ್ನಿಸ್ಕೊಂಡಿರಿ, ಗುಡ್ ಅನ್ನಿಸ್ಕೊಂಡಿರಿ. ಬಟ್ ಎಮೋಷನ್ಸ್ ಅಂತ ಬಂದಾಗ ಕೆಲವೊಂದು ವಿಷಯಗಳನ್ನ ನೀವು let go ಮಾಡೋಕೆ ಕಷ್ಟಪಡ್ತಿದ್ದೀರಿ. You need to let go some things ಅಂತ ಅವರಿಗೆ ಅನ್ನಿಸ್ತತಿ. ಡೀಪ್ ಒಳಗೆ ಐತದ, ಅವ್ರು ನಿಮ್ಮ ಮುಂದೆ ಹೇಳಿರ್ಲಿಕ್ಕಿಲ್ಲ. ಓಕೆ, ಅವ್ರು ಹೇಳಂಗಿಲ್ಲ ಅಂದಾಗ ಕೆಲವೊಂದು ಆ್ಯಕ್ಷನ್ಸ್ ನಿಮಗೆ ಕನ್ಫ್ಯೂಷನ್ ಮಾಡ್ಬೋದು ಅವ್ರಿಗೆ. ಯಾಕಂದ್ರೆ ನೀವು ಮಾಡ್ತಿರ್ತೀರಿ, ನಿಮ್ದು ಎಮೋಷನ್ಸ್ ಇರ್ತಾವ, ನೀ ನನ್ಗೆ ಮಾತಾಡ್ಸ್ಲಿಲ್ಲ, ನೀ ನನ್ಗೆ ಹಂಗೆ ಅಂದಿದ್ದಿ, ಇಂಡೈರೆಕ್ಟಾಗಿ ಏನೇನೋ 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 ಹೇಳ್ತಿದ್ದೆ, ಅವ್ರಿಗೆ ಅರ್ಥ ಆಗಲ್ಲ ಎದುರಿಗಿದ್ದರಿಗೆ. ಸೊ ಇಲ್ಲಿ ಕನ್ಫ್ಯೂಷನ್ಸನ್ನು ಕ್ರಿಯೇಟ್ ಮಾಡ್ತೈತಿ ನಿಮ್ಮ ರಿಲೇಷನ್ಶಿಪ್ ಒಳಗೆ. ಈ ರಿಲೇಷನ್ಶಿಪ್ನ ಭಾಳ ಕಷ್ಟನ ಐತೆ ಅನಿಸ್ತತಿ. ಅಂದ್ರೆ ಹಿಂಗೆ ಒಂದು ಅದಕ್ಕೆ ಒಂದು ಎಂಡ್ ಹ್ಯಾಪಿ ಎಂಡಿಂಗ್ ಆಗ್ಬೇಕಂದಾಗ it is not so easy relationship ಇದೆ, ಭಾಳನ ಕಷ್ಟ ಐತೆ ಅನಿಸ್ತತಿ ರಿಲೇಷನ್ಶಿಪ್ ಒಳಗೆ. ಹಾಗಾಗಿನೂ ಅವ್ರಿಗೆ ಅನಿಸ್ಬೋದು ನೀವು ಕೆಲವೊಂದು ವಿಷಯಗಳನ್ನ ಬಿಟ್ಟರೆ ಇದು ನಾವು ಮುಂದೆ ಹೋಗಕ್ಕೆ ಸಾಧ್ಯ. ಹ್ಞೂ ಯಾಕಂದ್ರೆ ಹಳೆಯ ವಿಷಯಗಳನ್ನ ಬಿಟ್ಟಾಗ, ಅದು ಎಮೋಷನ್ಸನ್ನು ಬ್ಯಾ ಬ್ಯಾಗೇಜಸ್ ಕ್ಯಾರಿ ಮಾಡೋದು ಬಿಟ್ಟಾಗ ನಾವು ಹೊಸ ವ್ಯಕ್ತಿಗಳಾಗ್ತೇವೆ ಮತ್ತು ಹೊಸದಾಗಿ ಜೀವನ ಮಾಡ್ಬೋದು. ಹೊಸ ಖುಷಿಯಿಂದ ಹೊಸ ದಿಗಂಧದತ್ತ ನಮ್ಮ ನೋಟ ಇರಲಿ ಅಂತೇವಲ್ಲ, ಹಂಗೆ ಅಲ್ಲಿ ನ್ಯೂ ವಿಷನ್ ಬಂದಿರೋದ್ರಿಂದ ನಿಮ್ಮನ್ನು ನೀವು ಹೇಳ್ಬೇಕು. ನಿಮ್ಮನ್ನು ನೀವು ಅಲ್ಲೇ ನಾ ಹಿಂಗೆ ನನ್ಗೆ ಯಾರೋ ಬೈದರು ನಾ ಅಲ್ಲೇ ಇದ್ದೆ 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 ಅಂದ್ರೆ ಹೊಡ್ಕೊಂಡು ಹೇಳ್ಬೇಕಲ್ಲ ಅದನ್ನ. ಅಂದ್ರೆ ಅನ್ರಿ ನಾ ಇರೋದು ಹಿಂಗದೇನಿ, ನಾ ಮುಂದೆ ಹೋಗ್ತೇನೆ ನೋಡೋಣ ಅಂತಂದು ಇದ್ದು ಅಂದ್ರ ಮುಂದೆ ಸೈ ಅನಿಸ್ಕೊಂಡು ನಿಂದಿರ್ಬೇಕಲ್ಲ. ಹಾಂ, ಅದು ಎಮೋಷ್ನಲಿ. ಸೊ ಉಳಿದಿದ್ರಾಗೆಲ್ಲ ಸ್ಟ್ರಾಂಗ್ ಅದಿರಿ ನೀವು. ಎಮೋಷನ್ಸ್ ಅಂತ ಬಂದಾಗ, ಅಟ್ಯಾಚ್ಮೆಂಟ್ಸ್ ಅಂತ ಬಂದಾಗ ಸ್ವಲ್ಪ ನಿಮಗೆ ನೀವು ಯಾಕೋ ನಿಮ್ಮ ಅದು ಹಿಂದೆ ಹಿಡಿತೈತೆ ನಿಮ್ಮ ಜೀವನದಾಗ, ಮುಂದೆ ಹೋಗಕ್ಕೆ ಬಿಡಾಕತ್ತಿಲ್ಲ ಅದು. ಯಾಕಂದ್ರೆ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಅಥವಾ ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಯೋಚನೆ ಮಾಡ್ತಿದಾರ ಅಂದ್ರೆ ಹೊಸದಾಗಿ ಜೀವನ ಅಂದ್ರೆ ಹೊಸ ಖುಷಿಯಿಂದ ಜೀವನ ಮಾಡಬೇಕು, ನ್ಯೂ ಲೈಫ್, ನಮ್ದು ನಾನು ನೀನು ಸೇರಿ ಒಂದು ಹೊಸ ಜೀವನ ಮಾಡೋಣ, ಇದನ್ನೆಲ್ಲ ಬಿಟ್ಬಿಡೋಣ, ನಮ್ಮ ನಮಗೆ ಹೆಂಗೆ ಬೇಕು ಹಂಗೆ ಚೆನ್ನಾಗಿ ಖುಷಿಯಿಂದ ಇರೋಣ. ಓಕೆ, ಕೆಲವೊಂದು ರೂಲ್ಸ್ ನಾವು ಬ್ರೇಕ್ ಮಾಡೋಣಲ್ಲ.
ಸಮಾಜ ಏನಂತದ್ ಬೇಕಾಗಿಲ್ಲ, ನಮ್ಮ ರೂಲ್ಸ್ ನಮ್ಮ ರೂಲ್ಸ್, ನಮ್ಮ ಖುಷಿ ನಮ್ಮ ಖುಷಿ. ಹ್ಞೂ So rebel, courage, new visions, ಈ ಮೂರೂ ನಿಮ್ದು ಮೇಜರ್ ಅರ್ಕಾನಿಂದ ಬಂದಿರೋದ್ರಿಂದ ಇದು ಇದು ನಿಮ್ಮ ಲೈಫಿಗೆ ಅಥವಾ ನಿಮ್ಮ ರಿಲೇಷನ್ಶಿಪ್ಪಿಗೆ ಸ್ಟ್ರಾಂಗ್ ಬೇಸ್ ಇದೆ. ನೀವು ಹಿಂಗೆ ಆಗಬೇಕು ಅಥವಾ ನೀವು ಹಿಂಗೆ ಚೇಂಜ್ ಆಗಬೇಕು ಅಥವಾ ಇದ್ದಿದ್ದು ಇದ್ರೆ ಹಿಂಗೆ ಇರ್ಬೇಕಂತ ಅರ್ಥ. ದೂರದೃಷ್ಟಿ ಒಳಗೆ ನೋಡೋದು ಕಲಿಬೇಕು. ನಿಮ್ಮ ಜೀವನ ನೀವು ಕಂಟ್ರೋಲ್ ಇಟ್ಕೊಂಡು ಹೋಗ್ಬೇಕು, ಇನ್ನೊಬ್ರ ಕೈ ಕೊಳಗೆ ಸಿಕ್ಕೋಬಾರ್ದು, ನಮ್ಮನ್ನು ಯಾರೋ ಬಂಧಿಸಿ ಇಟ್ಕೋಬಾರ್ದು. ಮೋಸ್ಟ್ಲಿ ಬಂಧಿಸಿ ಇಟ್ಕೋಬಾರ್ದು ಏನಿಲ್ಲ, ಯಾಕಂದ್ರೆ ನಿಮ್ಗೆ ಎಮೋಷನ್ ನಿಮ್ಮನ್ನು ಬಂಧಿಸಿ ಇಟ್ಕೊಂಡ್ಬಿಟ್ಟಾವು. ಹಳೆ ನೆನಪುಗಳು, ಹಳೆಯ ಆಗೋಗಿದ ಯಾರೋ ಏನೋ ಅಂದ್ರು ಮನಸ್ಸಿನಾಗ ನೋವಾಗಿರ್ತೈತಿ, ನನಗೆ ಅವ್ರು ಅಳಿಸಿದ್ರು, ನನಗೆ ಹಿಂಗೆ ಅಂದಿದ್ರು, ಅನ್ಬಾರ್ದಾಗಿತ್ತು. ಹೌದು, ಅನ್ಬಾರ್ದಾಗಿತ್ತು ಅಂದ್ಬಿಟ್ರೆ ಏನು ಮಾಡೋಣ? ಹಂಗಂದು ಇರೋ ಖುಷಿ ತಪ್ಪಿಸ್ಕೊಳಕಾಕತಿ, ನೀವು ತಪ್ಪಿಸ್ಕೊಳಕತ್ತೀರಿ. ಸ್ಟ್ರಾಂಗ್ ಆಗ್ರಿ, ರೆಬಲ್ ಆಗ್ರಿ. ರೆಬಲ್ ಅಂದ್ರೇನು? ಎದುರಿಸಿ ನಿಂದ್ರಂಥ ಶಕ್ತಿ ಬೇಕು. ಇನ್ನೊಂದ್ಸಲ ಹಂಗೆ ಯಾರ ಇನ್ನೊಂದ್ಸಲ ಮಾಡಕ್ಕೆ ಬಂದ್ರೆ ಅದನ್ನ ಪಾಠ ಕಲ್ತು no you can't do this to me ಅಂತಂದು ಹೇಳಂಗಿರ್ಬೇಕಲ್ಲ. ನನಗೆ ಹಿಂಗೆ ನೀವು ಅನ್ನಂಗಿಲ್ಲ, ನೋ, ಅದೇ ರೆಬೆಲ್. ಅದ ನಿಮ್ದು ನಿಮ್ಮ ಅಂತ ಬಂಧನ ಅಂದ್ರೆ ನಿಮ್ದು ಹಾಕಿದ ರೂಲ್ಸ್ ನೀವು ವಾಪಸ್ ಬರೋದು. ಈ ದೊಡ್ಡವ್ರಿಗೆ ನಾವೇನು ಅನ್ಬಾರ್ದು, ಎದುರಿಗಿದ್ದರಿಗೆ ಮನಸ್ಸು ಹಾಕ ಏನು ಅನ್ ಅಂದ್ರೆ ಅವ್ರು ಅಂದಿದ್ದೆಲ್ಲ ಅನ್ನಿಸ್ಕೊಂತಿರ್ತೀರಿ, ಅದ ನಿಮ್ಗೆ ನೋವಾಗಿರೋದು. ಯಾ ತಪ್ಪು ಯಾರು ಏನು ನಿಮ್ಮ ಮನ್ಸಿಗೆ ನೋವು ಮಾಡ್ತಿದಾರ, ಬೇಜಾರು ಮಾಡ್ತಿದಾರ, ನೀವೇನೋ ತಪ್ಪು ಮಾಡ್ಲಾರ್ದಂಗೆ ಅಂದಾಗ ನೀವು ಅದನ್ನು ಎದುರಿಸಿ ನಿಂದ್ರಿಸ್ತಿರಲ್ಲ, ಅದನ್ನ ಆಗಿನ ಆಗಿಂದ ಆಗಿನಲೇ ಹ್ಞೂ ಅದು ರೆಬಲ್. ಹಿಂಗೆ ಆಗ್ಬೇಕಂತ ಅವ್ರು ನಿಮ್ಗೆ ಐತಿ, ನಿಮ್ಮ ಅವ್ರು ನಿಮ್ಮ ಸಬ್ಕಾನ್ಷಿಯಸ್ಲಿ ಇದನ್ನು ಥಿಂಕ್ ಮಾಡ್ತಾರೆ ನಿಮ್ಮ ಬಗ್ಗೆ. ಕೆಲವೊಬ್ರು ಆಲ್ರೆಡಿ ಹಿಂಗೆ ಇರ್ಬೋದು. ಹ್ಞೂ ಯಾಕಂದ್ರೆ ಲೆಟ್ಟಿಂಗ್ ಗೋ ಬಂದ್ರಿಂದ ನೀವು ಹಿಂಗೆ ಆಗ್ಬೇಕಂತನೂ ಅವ್ರಿಗೆ ಅನಿಸ್ತತಿ. ಇಲ್ಲಿ ಪೇಷನ್ಸನ್ನು ಕಲಿಬೇಕು ಅನಿಸ್ತೈತಿ ನೀವು, ಅಥವಾ ಭಾಳ ಪೇಷನ್ಸನ್ನ ಇಟ್ಕೊಂಡಿರ್ಬೋದು. ಇವ ಎರಡರಾಗ ಒಂದು ಭಾಳ ಪೇಷನ್ಸ್ ಇರ್ಬೇಕು ಎಲ್ಲದಕ್ಕೂ. ಹೋಗ್ಲಿ ಬಿಡು, ಹೋಗ್ಲಿ ಬಿಡು, ತಾಳ್ಮೆ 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 ತಾಳ್ಮೆ. ಇನ್ನೊಬ್ರಿಗೆ ಇನ್ನೊಬ್ರು ಇದಾರೆ ಇಲ್ಲಿ ಈಗ ರೆಬಲ್ ಇರೋದ್ರಿಂದ ನಿಮ್ಗೆ ತಾಳ್ಮೆನೇ ಇಲ್ಲನೇ ಇರ್ಬೋದು. ಎರಡರಾಗ ಒಂದು ಅದಿರ ನೋಡ್ರಿ ನೀವು. ಹಿಂಗಿದ್ದರೆ ಉಲ್ಟಾ ಆಗ್ರಿ, ಅಂದರೆ ಭಾಳ ತಾಳ್ಮೆ ಇದ್ದರೆ ಒಂಚೂರು ಸ್ಟ್ರಾಂಗ್ ಆಗ್ರಿ, ಹೊರಗೆ ಮಾತಾಡೋದು ಕಲೀರಿ. ಭಾಳ ನಾ ಸ್ಟ್ರಾಂಗ್ ಅದೀನಿ, ಯುದ್ಧ ಮಾಡಕ್ಕೆ ರೆಡಿನ ಅದೇನು ನಾನು ಅನ್ನೋರು ಸ್ವಲ್ಪ ತಾಳ್ಮೆ ಕಲೀರಿ. ಸೊ ಎಂಟು ಹನ್ನೆರಡು ಮೂರು ನಾಲ್ಕು ಈ ನಂಬರ್ಸ್ ನಿಮ್ಗೆ ಜೀವನದಾಗ ಇಂಪಾರ್ಟೆಂಟ್ ಐತೆ ನೋಡ್ರಿ. ಈ ರಿಲೇಷನ್ಶಿಪ್ ಒಳಗೆ ನಿಮ್ಮ ನಿಮ್ಮ ಲೈಫ್ ಒಳಗೆ ಏನು ಇಂಪಾರ್ಟೆನ್ಸ್ ಐತೆ ನೋಡ್ಕೊಳ್ರಿ. So this is a subconscious feelings and thoughts of your person. So subconsciously ಏನೈತಿ ನಿಮ್ಮ ರಿಲೇಷನ್ಶಿಪ್ ಒಳಗೆ ನಿಮ್ಮ ಬಗ್ಗೆ ನೋಡೋಣಂತ ಲವರ್ಸ್ ಒರಾಕಲಿಂದ.
ಡಿಸೆಪ್ಷನ್, ಸಿ ಡಿಸೆಪ್ಷನ್ ಅಂತ ಬಂದ್ರಲ್ಲೇ ಲೆಟ್ಟಿಂಗ್, ನಿಮಗೆ ನೀವು ಮೋಸ ಮಾಡ್ಕೊಳಕತ್ತೀರ ಅಂತ ಅನಿಸುತ್ತೆ. ಅವರಿಗೂ ನೀವು ಏನಾರ ಅದ ನೀವು ಸುಳ್ಳು ಹೇಳ್ತಿರ್ಬೋದು, ಸುಳ್ಳು ಹೇಳ್ತಿದ್ದೀರ ಅಂದ ಸೆನ್ಸ್, ನಾ ಭಾಳ ಎಮೋಷ್ನಲ್ ಅದನಿ ಎಮೋಷ್ನಲ್ ಅದನಿ ಅಂತ ಹೇಳ್ತಿರ್ತೀರಿ, ಬಟ್ ನೀವು ಭಾಳ ಸ್ಟ್ರಾಂಗ್ ಇರ್ತೀರಿ. ಕೆಲವೊಂದು ವಿಷಯಗಳು ಬಂದಾಗ ನೀವು ಸ್ಟ್ರಾಂಗ್ ನಿಂತಿರ್ ನೋಡಿರ್ತಾರೆ ಅವರು. ಅಂದ್ರೆ ನೀವು ಭಾಳ ಎಮೋಷ್ನಲ್ ಇಲ್ಲ, ಇದು ಆರ್ ಸ್ಟ್ರಾಂಗ್, ಇಲ್ಲ ನಾ ಭಾಳ ಸ್ಟ್ರಾಂಗ್ ಅದೇನಿ ಸ್ಟ್ರಾಂಗ್ ಅದೇನಿ ಅಂತ ಹೇಳ್ಕೊಂತಿರ್ತೀರಿ. ಉದಾಹರಣೆ ಹೇಳ್ತಿದ್ದಾನೆ, ನಿಮಗೆ ನೀವು ಮೋಸ ಮಾಡೋದು ಅಥವಾ ಅವ್ರಿಗೆ ನೀವು ಹೇಳಿ ಸುಳ್ಳು ಹೇಳ್ತಿದ್ದೀರಿ ಅಂದ ಅರ್ಥೇನ, ನೀ ಉಳ್ ನೀವೇ ನೀವೇನು ತೋರಿಸ್ಕೊಡಕತ್ತೀರಿ ಅದ್ರ ಉಲ್ಟಾದಿರಿ ಅಂತ ಅರ್ಥ ಅಷ್ಟೆ. ಅವ್ರು ಬಿಟ್ಟು ಇನ್ನೊಬ್ರ ಜೊತೆ ಹೋಗಿರಿ ಹಾಗೆಲ್ಲ ಅಲ್ಲ, ಹ್ಞೂ ಎಲ್ಲ ಅದೇ ಇರಂಗಿಲ್ಲ. ಏನು ಹೇಳ್ದಿಲ್ಲ, ರೆಬಲ್ ಅದಿರಿ, ಬಟ್ ನೀವೇನು ತೋರಿಸ್ಕೊಂತಿರ್ತೀರಿ ಅಂದ್ರೆ ನಾ ಹಂಗಿಲ್ಲ ಅಂತ ತೋರಿಸ್ಕೊಂತಿರ್ತೀರಿ ಒಂದು. ಇಲ್ಲ ನೀವು ಭಾಳ ಸಾಫ್ಟ್ ಅದೇನ ಅಂತ ತೋರಿಸ್ತಿರ್ತೀರಿ, ಬಟ್ ಅಲ್ಲೇ ನೀವು ಆ್ಯಕ್ಚುಲಿ ಭಾಳ ಅಗದಿ ಸಾಫ್ಟ್ ಇರಂಗಿಲ್ಲ. ಎಲ್ಲಿ ಬೇಕಲ್ಲಿ ಮಾತಾಡೋದು ನಿಮ್ಗೆ ಗೊತ್ತಿರ್ತೈತಿ, ಹೆಂಗೆ ಸ್ಟ್ಯಾಂಡ್ ತೊಗೋಬೇಕು ಗೊತ್ತಿರ್ತೈತಿ. ಸೊ ಇಲ್ಲಿ ಡಿಸೆಪ್ಷನ್ ಅಂತ ಬಂದೈತಿ ನೋಡ್ರಿ. ಅದು ಫಾಲ್ಸ್ ನೀವೇನು ಮಕ್ವಾಡ ಹಾಕೊಂಡಿರಿ ಅದನ್ನ ತಕ್ಕೋಬೇಕು ನೀವು. ಅಂದ್ರೆ ನಿಮ್ಮ ನೀವೇ ನೀವೇ ಹಾಕೊಂಡಿರಿ ಅಂತ ಅವ್ರಿಗೆ ಅನಿಸ್ತಾ ಐತೆ. ಓಕೆ, ನೀವು ನಿಜವಾದ ನಿಮ್ದು ಏನೈತಿ ವ್ಯಕ್ತಿತ್ವ ಹೊರಗೆ ಬರಲಿ ಅಂತ ಅವ್ರ ಆಸೆ ಅಷ್ಟ. ಫೈನಾನ್ಷಿಯಸ್ ಮತ್ತು ಕರಿಯರ್ ಬಗ್ಗೆ ಇಲ್ಲಿನೂ ವರಿಡ್ ಅದಾರ ನಿಮ್ಮ ವ್ಯಕ್ತಿ. ಓಕೆ, ಡಸ್ ಅಂದ್ರೆ ಅವರ ಡೀಪ್ ಫೀಲಿಂಗ್ಸ್ ಒಳಗೆ ಅಥವಾ ಸುಪ್ತ ಮನಸ್ಸೊಳಗೆ ಅದ್ರ ಬಗ್ಗೆನೂ ಸ್ವಲ್ಪ ನಿಮ್ಮ ಲವ್ ಲೈಫ್ ಬಗ್ಗೆ ಅಥವಾ ನಿಮ್ಮಿಬ್ಬರ ರಿಲೇಷನ್ಶಿಪ್ ಬಗ್ಗೆ ಅದನ್ನು ಸ್ವಲ್ಪ ಅವರಿಗೆ ವರಿಡ್ ಅದಾರ. ಫೈನಾನ್ಸ್ ಅಂದ್ರೆ ಹಣಕಾಸು, ಕರಿಯರ್ ಅಂದ್ರೆ ಜಾಬು, ಕೆಲಸ ಏನು ಮಾಡ್ತೀರ ಅದು, ದುಡ್ಡು ಎಲ್ಲಿಂದ ತಂದು ಕೊಡ್ತೈತಿ ಅದು ಕರಿಯರ್. ಓಕೆ, ಸೊ ಅದ್ರ ಬಗ್ಗೆನೂ ಸ್ವಲ್ಪ ನಿಮ್ದು ಇದ್ರ ಲವ್ ಲೈಫ್ ಬಗ್ಗೆ ವರಿಡ್ ಅದಾರ ನಿಮ್ಮ ವ್ಯಕ್ತಿ. ಸಿ ಹೀಲಿಂಗ್ ಮೊನ್ನೆನೇ ಯಾವಾಗ ಬಂದಿತ್ತು ಅನಿಸ್ತೈತಿ ಇದು. ಇವೆರಡು ಕಾರ್ಡ್ಸ್ ನೋಡ್ರಿ ಯಾವ್ದಾರ ಬಂದಿತ್ತು ಅಂತ. ದಿನ ಯಾರು ನೋಡ್ತೀರಿ ಗೊತ್ತಾಕತ್ತೆ. ಇಲ್ಲೇ ಫ್ಯಾಮಿಲಿ ಇಶ್ಯೂಸ್ ಹೆಲ್ಪ್ ಸ್ವಲ್ಪ ನಿಮ್ಮ ಇಲ್ಲಿ ರಿಲೇಷನ್ಶಿಪ್ಪಿಗೆ ನೀವು ಅಡ್ಡಾಗಿರ್ಬೇಕು. ಸೊ ಹಾಗಾಗಿನೂ ನೀವು let go ಮಾಡೋಕ್ಕೆ, ಮನ್ಯಾಗ ಯಾರೋ ಏನೋ ಅಂದರು ಅಂದ್ರೆ ಬೇಜಾರಾದೆ, ಸೊ ನೀವು let go ಮಾಡೋದು ಕಲ್ತು ನೀವು ಸ್ಟ್ರಾಂಗ್ ಆಗಿ ನಿಮ್ಮನ್ನು ನೀವು ಸ್ಟ್ಯಾಂಡ್ ತೊಗೋಬೇಕು. ಅಗದಿ ಪೇಷನ್ಸ್ ಆಗಿರೋದು, ತಾಳ್ಮೆ ಐತೆ ಅಂದ್ರೆ ಎಲ್ಲದಕ್ಕೂ ತಾಳ್ಮೆನೂ ಉತ್ತರ ಅಲ್ಲ. ಒಂದೊಂದ್ಸಲ ನಮ್ಗೆ ಭಾಳ ನಂಗೆ ತಾಳ್ಮೆನೇ ಇಲ್ಲ ಅಂದ್ರೆ ಅದನ್ನು ಉತ್ತರ ಅಲ್ಲಲ್ಲ. ಸೊ ಬ್ಯಾಲೆನ್ಸ್ಡ್ ಆಗಿರ್ರಿ ಅಂತ ನಿಮ್ಗೆ ಅವ್ರಿಗೆ ಅನಿಸುತ್ತೆ. ನಿಮ್ಮ ವ್ಯಕ್ತಿಗೆ ಅಂದ್ರೆ ಡೀಪ್ ಒಳಗೆ ನಿಮಗೆ ಏನು ಬೇಕಲ್ಲ ನೀವು ಕನ್ಫ್ಯೂಸ್ ಒಳಗದಿರಿ. ಹಾಂ, ನಿಮ್ಗೆ ಏನು ಬೇಕು ನೀವು ಕ್ಲಿಯರಾಗಿ ಅವರು ಆತು ನೀವು ಆತು ಕ್ಲಿಯರಾಗಿ ಡಿಸೈಡ್ ಮಾಡ್ಬೇಕಿಲ್ಲ. ಹ್ಞೂ, ನನ್ನ ಜೀವನಕ್ಕೆ ಏನು ಬೇಕು, ನಮ್ಮಿಬ್ಬರ ಜೀವನಕ್ಕೆ ಏನು ಬೇಕು ಅನ್ನೋದನ್ನ ನೀವು ಡಿಸೈಡ್ ಮಾಡಬೇಕು ಆದಷ್ಟು ಲಘುನ ಅಂತ ಅವ್ರಿಗೆ ಅನ್ನಿಸ್ತಾ ಐತಿ. ಗಿವ್ ಅಪ್ ರಿಲೇಷನ್ಶಿಪ್, ಇನ್ನೊಂದು ಚಾನ್ಸ್ ಕೊಟ್ಟು ನೋಡೋಣ ನಾನು ಈ ರಿಲೇಷನ್ಶಿಪ್ಪಿಗೆ ಅನಿಸ್ತೈತೆ ನೋಡ್ರಿ. ಯಾಕೆ ಹಂಗೆ ಅನಿಸ್ತೈತೆ ನೋಡ್ರಿ, ಯಾಕಂದ್ರೆ ಅವ್ರಿಗೆ ನಿಮ್ಮ ಮೋಸ್ಟ್ಲಿ ನಿಮ್ದು ಈ ಇರೋಂಥ ಈಗ ಸದ್ಯ ನೀವು ವ್ಯಕ್ತಿತ್ವ ಅವ್ರಿಗೆ ಇಷ್ಟ ಆಗ್ಲಿಕ್ಕಿಲ್ಲ, ಹಿಂಗಾದ್ರೆ ಇದು ಭಾಳ ದಿನ ನಡೆಯಂಗಿಲ್ಲ ಅಂತ ಅವ್ರಿಗೆ ಅನ್ನಿಸ್ತಿರ್ಬೋದು. ನೀವೇನದಿರಿ ಈಗ, ಅಥವಾ ನಿಮ್ಗೂ ಅನ್ನಿಸ್ತಿರ್ಬೋದು ಈ ವ್ಯಕ್ತಿ ಹಿಂಗಿರೋದ್ರಿಂದ ನನಗೂ ಇದು ಭಾಳ ನಡೆಯಂಗಿಲ್ಲ ಅಂತ ಅನ್ನಿಸ್ಬೇಕು. ಬಟ್ ಅವ್ರ ಡೀಪ್ ಫೀಲಿಂಗ್ಸ್ ಒಳಗೈತಿ ಈ ರಿಲೇಷನ್ಶಿಪ್ ಓಕೆ ನೋಡೋಣ, ಚೇಂಜ್ ಆಕಾರ, ಏನಾರು ಅಡ್ಜಸ್ಟ್ ಮಾಡ್ಕೊತಾರನ, ನಾನು ಆಗ್ಬೋದ ನೀವು ಆಗ್ತೀರನ ಅಂತಂದು ಇನ್ನೊಂದು ಚಾನ್ಸ್ ಕೊಟ್ಟು ನೋಡ್ಬೋದು ಅಂತಲೂ ಅವರಿಗೆ ಅನ್ನಿಸ್ತಾ ಇದೆ. ಸೊ ಇಲ್ಲಿ ಏನು ಮಾಡ್ಬೇಕು ನೀವು ಅಂತಂದ್ರೆ, ಇದು ಏನು ಬಂದಾವಲ್ಲ ಡೀಪ್ ಫೀಲಿಂಗ್ಸ್ ಒಳಗೆ ಕುತ್ಕೊಂಡು ಅದನ್ನು ಅರ್ಥ ಮಾಡ್ಕೊಂಡು ಡಿಸ್ಕಸ್, ಯಾಕೆ ಕಷ್ಟದ್ದೇನಿಲ್ಲ ಇದ್ರಾಗಿಲ್ಲ, ಕುತ್ಕೊಂಡು ಮಾತಾಡ್ಕೊಂಡ್ರೆ ಸಾಲ್ವ್ ಆಗುವಂಥವು, ನಿಮ್ಮನ್ನು ನೀವು ಸುಧಾರಿಸ್ಕೊಳ್ಳೋಂಥ ವಿಷಯಗಳದಾವ ಇಲ್ಲಿ. ಓಕೆ, ಅದು ಸರಿ ಮಾಡಿಕೊಂಡು ಖುಷಿಯಿಂದ ಇರ್ರಿ. ಇಲ್ಲಿ ಸಿಗಲ್ಲ ಇನ್ನೊಂದು ಕಡೆ ಹುಡ್ಕಕ್ಕೆ ಹೋದಲ್ಲ. ಸೊ ಏಂಜಲ್ಸ್ ನಿಮಗೆ ಏನಾದರೂ ಗೈಡೆನ್ಸ್ ಕೊಡ್ತಾರ, just listen to your intuitions, listen to your intuitions. ನಮ್ಮ ನಿಮ್ಮ ಮನಸ್ಸು ಒಳ ಮನಸ್ಸು ಏನು ಹೇಳ್ತಾ ಇದೆ ಅದಕ್ಕೆ ನೀವು ಲಕ್ಷ್ಯ ಕೊಡ್ರಿ, ಲಕ್ಷ್ಯ ಕೊಡ್ರಿ, ಲಕ್ಷ್ಯ ಕೊಡ್ರಿ. It's very important. Unlikely ಏನೋ ಕ್ವಶನ್ ಕೇಳ್ಕೊಂಡಿರಿ, ಏನೋ ಮಾಡ್ಕೊಂಡಿರಿ, ಅದು ಈಗ ಸದ್ಯಕ್ಕಿಲ್ಲ ಅಂತ ಹೇಳ್ತಿದ್ದಾರೆ. ಪರ್ಫೆಕ್ಟ್ ಟೈಮಿಂಗಾಗಿ ವೇಟ್ ಮಾಡಿರಿ. ಕೆಲವೊಂದು ಪರ್ಫೆಕ್ಟ್ ಟೈಮಿಂಗ್ ಬರಬೇಕು, ಅಲ್ಲಿ ಮಟ್ಟ ನೀವು ವೇಟ್ ಮಾಡಬೇಕು. ಅದು ಆಲ್ರೆಡಿ ನಿಮ್ಮ ಮನಸ್ಸು ಹೇಳ್ತಿರ್ಬೇಕು, ನೀವು ಅದನ್ನು ಕೇಳಲಿಕ್ಕಿಲ್ಲ. Choose a new direction, perfect timing, new direction ಮತ್ತು listen to your intuition. Unlikely mostly ನಂದು ಹಳೇ ಈಗ ನೀವು ಎರಡು ಮೂರು ದಿನದ ಹಿಂದಿನ ಯಾವಾಗ ನೀವು ಸೇಮ್ ಕಾರ್ಡ್ಸ್ ಬಂದಾವ ನನಗೆ ಅನಿಸ್ತತಿ ನೋಡ್ರಿ, ಅದಕ್ಕೆ ಬಂದಾವ ಅಂತಂದು. ಅಂದ್ರೆ ಪದೇ ಪದೇ ಕಾರ್ಡ್ಸ್ ಬರ್ತದ ಅಂದ್ರೆ ನಿಮ್ಗೆ ಏನೋ ಹೇಳ್ತದ ಅಂತ ಅರ್ಥ. Take action. C, ಇದು ಬಂದಿಲ್ಲ, ನಾಲ್ಕು ಬಂದಾವ ಅನಿಸುತ್ತೆ. ಹೊಸ ಡೈರೆಕ್ಷನ್ ಚೇ ಹೊಸ ಡೈರೆಕ್ಷನ್ ಇದೆ, ನಿಮ್ಮನ್ನು ನೀವು ಚೇಂಜ್ ಮಾಡ್ಕೊಳ್ರಿ. It is a new direction. ಅಲ್ಲೂ ನ್ಯೂ ವಿಷನ್ ಬಂತ, ಜೀವನ ನೋಡೋ ದೃಷ್ಟಿ ಚೇಂಜ್ ಮಾಡ್ಕೊಳ್ರಿ. ಟೇಕ್ ಆ್ಯಕ್ಷನ್, ಆ್ಯಕ್ಷನ್ಸ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿರಿ. ಜೀವನದಾಗ ಬರೀ ಮಾತಾಡೋದು ಬೇಡ, ಬರೀ ಮಾತಿಂದ ಏನೂ ಆಗಂಗಿಲ್ಲ. Life need actions. Okay, actions ತಗೊಳ್ರಿ ಅಂತ ನಿಮಗಿಲ್ಲೇ ಹೇಳ್ತಿದಾರ. ಸೊ ಹೆಲ್ಪ್ಫುಲ್ ಆತ. ನಿಮ್ಮ ವ್ಯಕ್ತಿ Subconscious thoughts ಫೀಲಿಂಗ್ಸ್ ಏನದ ಅಂತ ಅರ್ಥ ಆಗೈತಲ್ಲ, ಇನ್ಮೇಲೆ ಅರ್ಥ ಮಾಡಿಕೊಂಡು ಕುತ್ಕೊಂಡು ಮಾತಾಡಿಕೊಂಡು ನಾ ಹಿಂಗದನಿ ನೀವು ಹಿಂಗದ ಎಲ್ಲ ಮಾಡ್ಕೊಂಡು ಸರಿಯಾಗಿರ್ರಿ ಅಂತ ಹೇಳ್ತಾ ಇವತ್ತಿನ ರೀಡಿಂಗನ್ನು ಮುಗ್ಸೋಣ ಅಂತ. Thank you for being with me. Awaken Tarot with Nikitha. ಇದು ನಿಮ್ಮದೇ ಆದಂಥ ಸ್ಪೇಸ್. ಸೊ ನಿಮ್ಗೆ ಇಲ್ಲೇ ನೋಡ್ರಿ ಎಷ್ಟು ಚೆನ್ನಾಗಿ ನಿಮಗೊಂದು ಗೈಡೆನ್ಸ್ ಸಿಗ್ತಾ ಐತಿ. ನಿಮ್ಮ ರಿಲೇಷನ್ಶಿಪ್ಪನ್ನ ಸುಧಾರಿಸ್ಕೋಬೋದು, ಅದನ್ನು ಇನ್ನೂ ಸುಂದರವಾಗಿ ಮಾಡ್ಕೋಬೋದು. ನೀವು ರಿಲೇಷನ್ಶಿಪ್ಪನ್ನು, ನಿಮ್ಮ ಜೀವನನ ಇನ್ನೂ ಸುಂದರವಾಗಿ ಮಾಡ್ಕೋಬೋದು. ಕನ್ನಡ ಒಳಗೆ ನಾನು ಟ್ಯಾರೋ ಮಾಡ್ತಿದ್ದೇನೆ ಇಲ್ಲೇ ದಿನ ನಿಮಗೆ ಇಲ್ಲೆಲ್ಲ ಗೈಡೆನ್ಸ್ ಸಿಗ್ತದವು. ನೋಡಿಕೊಂಡು ಅಪ್ಗ್ರೇಡ್ ಮಾಡಿಕೊಂಡು ಖುಷಿಯಾಗಿರೋದನ್ನು ಕಲೀರಿ ಅಂತ ಹೇಳ್ತಾ ರೀಡಿಂಗನ್ನು ಮುಗ್ಸೋಣ. ವಾಟ್ಸಪ್ಪಿಗೆ ಪರ್ಸ್ನಲ್ ಲಿಂಕ್ ಬೇಕಂದ್ರೆ ಮೆಸೇಜ್ ಮಾಡಿರಿ. ಓಕೆ, ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಹಾಕನೆ. ಅಲ್ಲಿವರೆಗೂ take care of yourself and be happy. Thank you.